ನಮಸ್ಕಾರ, ನಾನು ಸ್ವಾತಿ ಕೃಷ್ಣ. ಇದು Vishwavani Property. ಇಲ್ಲಿ ನಾವು ಮನೆ, ಜಮೀನು, ಕಾನೂನು ಮತ್ತು ಹೂಡಿಕೆ ಕುರಿತು ನಿಖರ ಮಾಹಿತಿಯನ್ನ ಕೊಡ್ತೇವೆ. ಇವತ್ತು ನಾವು ಮಾತನಾಡೋದು ವಾಸ್ತು ಪ್ರಕಾರ ಮನೆ ಕಟ್ಟಿದ್ರೆ ನಿಜವಾಗಿಯೂ ಲಾಭವಿದೆಯೇ ಅನ್ನೋದ್ರ ಬಗ್ಗೆ. ಯಾರೋ ಹೇಳ್ತಾರೆ ವಾಸ್ತು ಸರಿಯಾಗಿಲ್ಲ ಅಂದ್ರೆ ಹಣ ಹೋಗುತ್ತೆ, ಆರೋಗ್ಯ ಕೆಡುತ್ತೆ. ಮತ್ತೊಬ್ರು ಹೇಳ್ತಾರೆ ಇದು ಅಂಧನಂಬಿಕೆ. ಹಾಗಾದ್ರೆ ನಿಜ ಯಾವುದು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲಿಗೆ ವಾಸ್ತು ಅಂದ್ರೇನು ಅನ್ನೋದನ್ನ ತಿಳ್ಕೊಳ್ಳೋಣ. ವಾಸ್ತು ಎಂಬ ಪದ ಸಂಸ್ಕೃತದ ವಾಸ್ ಅಂದ್ರೆ ನಿವಾಸ ಎಂಬ ಅರ್ಥದಿಂದ ಬಂದಿದೆ. ಇದು ಮನೆ ಕಟ್ಟುವಾಗ ಪ್ರಕೃತಿಯ ಐದು ಅಂಶಗಳು ಅಂದ್ರೆ ಭೂಮಿ, ನೀರು, ಅಗ್ನಿ, ಗಾಳಿ, ಆಕಾಶ ಇವುಗಳ ಸಮತೋಲನವನ್ನ ಕಾಯ್ದುಕೊಳ್ಳುವಂತಹ ಶಾಸ್ತ್ರ. ವಾಸ್ತುಶಾಸ್ತ್ರದಲ್ಲಿ ಮನೆ ಯಾವ ದಿಕ್ಕಿಗೆ ಮುಖ ಇಡಬೇಕು, ಕೊಠಡಿ ಯಾವ ಕಡೆ ಇರಬೇಕು, ಬಾಗಿಲು ಎಲ್ಲಿ ಇರಬೇಕು ಎಂಬುದನ್ನು ಹೇಳಲಾಗಿದೆ. ಹಿಂದಿನ ಕಾಲದಲ್ಲಿ ಜನರು ಈ ವಾಸ್ತು ಅನುಸರಿಸಿಯೇ ಮನೆ ಕಟ್ತಿದ್ರು. ಅದು ನೈಜವಾಗಿಯೇ ವೈಜ್ಞಾನಿಕವಾಗಿರ್ತಿತ್ತು. ಕಾರಣ ಅಲ್ಲಿ ಬೆಳಕು, ಗಾಳಿ, ನೀರಿನ ಹರಿವು, ಉಷ್ಣತೆ ಇವೆಲ್ಲದರ ಮೇಲೆ ಗಮನವನ್ನ ಕೊಡ್ಲಾಗ್ತಿತ್ತು. ಆದ್ರೆ ಈಗಿನ ವಾಸ್ತುವಿನ ವೈಜ್ಞಾನಿಕ ಅಂಶಗಳೇನು ಅನ್ನೋದನ್ನ ತಿಳಿಯೋಣ ಬನ್ನಿ. ವಾಸ್ತು ಅಂದ್ರೆ ಅಂಧನಂಬಿಕೆನಾ ಅಂತ ಕೆಲವರು ಕೇಳೋದುಂಟು. ಆದ್ರೆ ಅದರ ಹಿಂದೆ ವಿಜ್ಞಾನವೂ ಇದೆ. ಅದೇನಂದ್ರೆ ಸೂರ್ಯನ ಬೆಳಕು. ವಾಸ್ತು ಪ್ರಕಾರ ಪೂರ್ವ ದಿಕ್ಕಿನಲ್ಲಿ ಬಾಗಿಲು ಇರಬೇಕು. ಅಂದ್ರೆ ಬೆಳಗಿನ ಸೂರ್ಯನ ಬೆಳಕು ನೇರವಾಗಿ ಒಳಬರುತ್ತೆ. ಇದು ಆರೋಗ್ಯಕ್ಕೆ ಒಳ್ಳೆಯದು. ಗಾಳಿಯ ಚಲನೆ. ದಕ್ಷಿಣ ಪಶ್ಚಿಮ ಗಾಳಿಯನ್ನ ತಪ್ಪಿಸಿ ಉತ್ತರ ಪೂರ್ವ ದಿಕ್ಕಿನ ತಂಪು ಗಾಳಿ ಒಳಬರುವಂತೆ ಮಾಡೋದು ವಾಸ್ತುವಿನ ಉದ್ದೇಶವಾಗಿದೆ. ಇನ್ನು ನೀರಿನ ಹರಿವು. ವಾಸ್ತು ಪ್ರಕಾರ ನೀರಿನ ಸಂಪ್ ಉತ್ತರ ಪೂರ್ವ ಭಾಗದಲ್ಲಿರಬೇಕು. ಅದು ಪ್ರಕೃತಿಯ ಹಾದಿಗೆ ತಕ್ಕಂತೆ ಶ್ರೇಯಸ್ಸನ್ನ ತರುತ್ತೆ. ಅಂದ್ರೆ ವಾಸ್ತು ಸಂಪೂರ್ಣ ಧಾರ್ಮಿಕ ವಿಚಾರ ಅಲ್ಲ, ಅದು ಆರ್ಕಿಟೆಕ್ಚರ್, ಸೈನ್ಸ್ ಮತ್ತು ಶಕ್ತಿಯ ಹರಿವಿನ ಸಮನ್ವಯವಾಗಿದೆ. ಈಗ ಮುಖ್ಯವಾದ ವಾಸ್ತು ನಿಯಮಗಳನ್ನ ತಿಳಿಯೋಣ. ಮನೆ ಕಟ್ಟುವಾಗ ಜನ ಗಮನಿಸಬೇಕಾದಂತಹ ಪ್ರಮುಖವಾದ ವಾಸ್ತು ಸೂಚನೆಗಳನ್ನ ನೋಡೋಣ. ಮುಖ್ಯ ದ್ವಾರ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಬೇಕು. ಇದರಿಂದ ಬೆಳಕು ಒಳಬರಲು ಸಹಾಯವಾಗುತ್ತೆ. ಅಡುಗೆ ಮನೆ ಆಗ್ನೇಯ ಅಂದ್ರೆ ಸೌತ್ ಈಸ್ಟ್ ಭಾಗದಲ್ಲಿ ಇರಬೇಕು. ಇಲ್ಲಿ ಉಷ್ಣತೆ ಹೆಚ್ಚು. ಬೆಡ್ರೂಮ್ ನೈಋತ್ಯ ಅಂದರೆ ಸೌತ್ ವೆಸ್ಟ್ ಭಾಗದಲ್ಲಿ ಇದ್ರೆ ಸ್ಥಿರತೆ ಮತ್ತು ಗೌಪ್ಯತೆ ಸಿಗುತ್ತೆ. ದೇವರ ಮನೆ ಈಶಾನ್ಯ ಅಂದ್ರೆ ನಾರ್ತ್ ಈಸ್ಟ್ ಭಾಗದಲ್ಲಿ ಇದ್ರೆ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತೆ. ಶೌಚಾಲಯ ವಾಯುವ್ಯ ನಾರ್ತ್ ಅಥವಾ ವೆಸ್ಟ್ ಭಾಗದಲ್ಲಿ ಇಟ್ಟರೆ ಗಾಳಿಯಾಡುವಿಕೆ ಮತ್ತು ನೈರ್ಮಲ್ಯ ಕಾಪಾಡಲು ಸಾಧ್ಯವಾಗುತ್ತೆ. ಮೆಟ್ಟಿಲು ದಕ್ಷಿಣ ಅಥವಾ ಪಶ್ಚಿಮಕ್ಕೆ ಇದ್ರೆ ಮನೆಗೆ ಸಮತೋಲನವನ್ನ ತಂದುಕೊಡುತ್ತೆ. ನೀರಿನ ಸಂಪ್ ಈಶಾನ್ಯ ಭಾಗದಲ್ಲಿ ನೀರಿನ ಸಂಪ್ ಇರಬೇಕಾಗುತ್ತೆ. ಇದು ನೀರಿನ ನೈಸರ್ಗಿಕ ಹರಿವನ್ನ ತಂದುಕೊಡುತ್ತೆ. ಇಲ್ಲಿ ಗಮನಿಸಬೇಕಾದ ಉಪಯುಕ್ತ ಸಲಹೆ ಒಂದನ್ನ ಈಗ ತಿಳಿಯೋಣ. ಪ್ರತಿ ಸೈಟ್ಗೂ ವಾಸ್ತು ಒಂದೇ ರೀತಿಯಾಗಿ ಅನ್ವಯಿಸೋದಿಲ್ಲ. ಸೈಟ್ ಇರುವ ದಿಕ್ಕು, ರಸ್ತೆಯ ಸ್ಥಾನ, ಸುತ್ತಮುತ್ತಲಿನ ಎತ್ತರ ಎಲ್ಲದರ ಪ್ರಕಾರ ವಾಸ್ತುವನ್ನ ತೀರ್ಮಾನಿಸಬೇಕಾಗುತ್ತೆ. ಇನ್ನು ವಾಸ್ತು ತಪ್ಪಾದ್ರೆ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಇನ್ನು ವಾಸ್ತು ತಪ್ಪಾದ್ರೆ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಬಹುಮಂದಿ ಹೇಳ್ತಾರೆ ಮನೆ ವಾಸ್ತು ತಪ್ಪಿದ್ರೆ ಸಮಸ್ಯೆ ಬರುತ್ತೆ ಅಂತ. ಆದ್ರೆ ಎಲ್ಲಾ ಸಮಸ್ಯೆಗೂ ಕಾರಣ ವಾಸ್ತು ಒಂದೇ ಅಲ್ಲ. ಆದ್ರೂ ವಾಸ್ತು ತಪ್ಪಿದ್ರೆ ಯಾವ ತೊಂದರೆಗಳು ಬರಬಹುದು ಅನ್ನೋದನ್ನ ಈಗ ನೋಡೋಣ. ಹಣದ ನಷ್ಟ, ಕುಟುಂಬ ಕಲಹ, ಆರೋಗ್ಯ ಸಮಸ್ಯೆ, ಉದ್ಯೋಗ ಅಸ್ಥಿರತೆ ಸಾಮಾನ್ಯ. ಆದ್ರೆ ವಿಜ್ಞಾನ ಏನು ಹೇಳುತ್ತೆ ಅನ್ನೋದನ್ನ ತಿಳಿಯೋಣ.
ಮನೆಯ ಪ್ಲಾನ್ ಸರಿ ಇರದೇ ಇದ್ದಾಗ ತಪ್ಪಾದ ಬೆಳಕು, ಗಾಳಿ ಅಥವಾ ನೀರಿನ ಹಾದಿಯಿಂದ ಈ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಈಗಾಗಲೇ ಕಟ್ಟಿರುವ ಮನೆಗೆ ವಾಸ್ತು ಪರಿಹಾರ ಏನಾದರೂ ಇದೆಯೇ ನೋಡೋಣ ಬನ್ನಿ. ಇದಕ್ಕಾಗಿ ಕೆಲವು ಸರಳ ಪರಿಹಾರಗಳು ಹೀಗಿವೆ. ಪೂಜೆ ಕೋಣೆ ಅಥವಾ ದೇವರ ಚಿತ್ರವನ್ನ ಈಶಾನ್ಯ ಭಾಗಕ್ಕೆ ಸರಿಸಬಹುದು. ಕತ್ತಲೆಯ ಪ್ರದೇಶಗಳಲ್ಲಿ ಬೆಳಕು ಹೆಚ್ಚಿಸಲು ಬ್ರೈಟ್ ಆದ ಬಲ್ಬ್ ಅಥವಾ ಮಿರರ್ ಅನ್ನ ಬಳಸಿ. ಹಾಸಿಗೆ ತಲೆಯನ್ನ ನೈಋತ್ಯ ದಿಕ್ಕಿಗೆ ತಿರುಗಿಸಬಹುದು. ಸೌತ್ ಈಸ್ಟ್ನಲ್ಲಿ ಕಿಚನ್ ಇಲ್ಲದಿದ್ರೆ ಗ್ಯಾಸ್ ಸ್ಟವ್ ಮುಂಭಾಗಕ್ಕೆ ಪೂರ್ವ ದಿಕ್ಕು ಇರಲಿ. ಫೆಂಗ್ ಶೂಯ್ ಮತ್ತು ಎನರ್ಜಿ ಬ್ಯಾಲೆನ್ಸಿಂಗ್ ಟೆಕ್ನಿಕ್ ಕೂಡ ಸಹಾಯ ಮಾಡುತ್ತೆ. ವಾಸ್ತು ಸರಿ ಮಾಡೋದು ಅಂದ್ರೆ ಮನೆಯನ್ನ ಒಡೆಯೋದಲ್ಲ, ಶಕ್ತಿಯ ಹರಿವನ್ನ ಸರಿಪಡಿಸೋದಾಗಿದೆ. ಇನ್ನು ಆಸ್ತಿಯ ಮೌಲ್ಯದ ಮೇಲೆ ವಾಸ್ತು ಪ್ರಭಾವದ ಬಗ್ಗೆ ತಿಳಿಯೋಣ ಬನ್ನಿ. ರಿಯಲ್ ಎಸ್ಟೇಟ್ನಲ್ಲಿ ಕೂಡ ವಾಸ್ತು ದೊಡ್ಡ ಪಾತ್ರವನ್ನ ವಹಿಸುತ್ತೆ. ಬೆಂಗಳೂರು ಅಥವಾ ಮೈಸೂರಿನಲ್ಲಿ ಶೇಕಡ ತೊಂಬತ್ತರಷ್ಟು ಖರೀದಿದಾರರು ಮೊದಲು ಕೇಳೋ ಪ್ರಶ್ನೆ ಸೈಟ್ ಈಸ್ಟ್ ಫೇಸಿಂಗ್ ಇದೆಯಾ ಅಂತ. ವಾಸ್ತು ದೋಷ ಇರುವ ಸೈಟ್ಗಳಿಗಿಂತಲೂ ವಾಸ್ತು ದೋಷ ಇರದ ಸೈಟ್ಗಳಿಗೆ ಮಾರುಕಟ್ಟೆಯಲ್ಲಿ ಶೇಕಡ ಐದರಿಂದ ಹದಿನೈದರಷ್ಟು ಪ್ರಮಾಣದಲ್ಲಿ ಹೆಚ್ಚು ಬೆಲೆ ಸಿಗುತ್ತೆ. ಅಂದ್ರೆ ವಾಸ್ತು ಅನುಸರಿಸಿದ್ರೆ ಆಸ್ತಿ ಮೌಲ್ಯ ಕೂಡ ಹೆಚ್ಚಾಗುತ್ತೆ ಅನ್ನೋದು ಸ್ಪಷ್ಟವಾಯಿತು. ಈಗ ವಾಸ್ತು ವಿಚಾರದಲ್ಲಿನ ಮಿಥ್ಯ ಮತ್ತು ಸತ್ಯಗಳ ಬಗ್ಗೆ ತಿಳಿಯೋಣ. ಈಸ್ಟ್ ಫೇಸಿಂಗ್ ಮಾತ್ರವೇ ಶ್ರೇಷ್ಠ. ವಾಸ್ತು ತಪ್ಪಿದ್ರೆ ತಕ್ಷಣಕ್ಕೆ ನಷ್ಟ ಸಂಭವಿಸುತ್ತೆ. ವಾಸ್ತು ಕೇವಲ ಹಿಂದೂಗಳಿಗೆ ಮಾತ್ರ ಸೀಮಿತ. ಸಣ್ಣ ಮನೆಗಳಿಗೆ ವಾಸ್ತು ಅನ್ವಯಿಸೋದಿಲ್ಲ. ಇವೆಲ್ಲವೂ ವಾಸ್ತುವಿನಲ್ಲಿರುವ ಸಾಮಾನ್ಯ ಮಿಥ್ಯಗಳು. ನಾರ್ತ್, ವೆಸ್ಟ್, ಸೌತ್ ಎಲ್ಲಾ ಸೈಟ್ಗಳು ಉತ್ತಮ. ಆಯಾ ಲೇಔಟ್ನ ಮೇಲೆ ಅದು ಅವಲಂಬಿಸಿರುತ್ತೆ. ವಾಸ್ತು ತಪ್ಪಿದ್ರೆ ತಕ್ಷಣಕ್ಕೆ ನಷ್ಟವಾಗುತ್ತೆ ಅನ್ನೋದು ತಪ್ಪು. ವಾಸ್ತುಶಾಸ್ತ್ರ ಒಂದು ವಿಜ್ಞಾನ, ಧಾರ್ಮಿಕ ದೃಷ್ಟಿಕೋನ ಅಲ್ಲ. ಎಲ್ಲಾ ಗಾತ್ರದ ಮನೆಗಳಿಗೂ ವಾಸ್ತು ಅನ್ವಯ ಆಗುತ್ತೆ. ಇವೆಲ್ಲವೂ ವಾಸ್ತು ವಿಚಾರದಲ್ಲಿನ ಸತ್ಯಗಳು. ಒಟ್ಟಾರೆ ವಾಸ್ತು ಅಂದ್ರೆ ನಂಬಿಕೆ ಮತ್ತು ವಿಜ್ಞಾನ ಎರಡೂ ಸೇರಿಸಿರುವ ವಿಷಯ. ಸರಿಯಾದ ಯೋಜನೆ ಮತ್ತು ನೈಸರ್ಗಿಕ ತತ್ವಗಳನ್ನ ಪಾಲಿಸಿದ್ರೆ ಮನೆ ನಿಮಗೆ ಶಾಂತಿ, ನೆಮ್ಮದಿ ಮತ್ತು ಸುಖವನ್ನ ಕೊಡುತ್ತೆ. ಮನೆ ಅನ್ನೋದು ಕೇವಲ ಸಿಮೆಂಟ್ ಕಟ್ಟಡ ಅಲ್ಲ, ಅದು ಶಕ್ತಿಯ ಒಗ್ಗೂಡಿಸುವಂತಹ ಸ್ಥಳ. ಹೀಗಾಗಿ ಸಮತೋಲನದಿಂದ ಅದನ್ನ ಕಟ್ಟಬೇಕು. ಮೂಢನಂಬಿಕೆಗಳಿಗೆ ಇಲ್ಲಿ ಅವಕಾಶವಿಲ್ಲ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ ಹಾಗೂ Vishwavani Property ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.